ಹಾಯ್, ನಮಸ್ತೆ. ಇವತ್ತು ವಿಡಿಯೋ ಮಾಡ್ತಿರೋ ವಿಶೇಷ ಏನಂದರೆ, ಅದಕ್ಕೂ ಮುಂಚೆ ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಇವತ್ತೇನು ವಿಶೇಷತೆ ಅಂದರೆ, ನಮ್ಮ ನಾದಿನಿದು ಎಂಗೇಜ್ಮೆಂಟ್ ಇದೆ ನೈಟು. ಅದಕ್ಕೋಸ್ಕರ ಎಲ್ಲ ಅಡುಗೆ ತಯಾರಿ ಮಾಡೋಕ್ಕೋಸ್ಕರ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀವಿ ಎಲ್ಲ ಕೂತ್ಕೊಂಡು. ಹಾಗೆ ಇವ್ರ ಮಗಳೇ ನೋಡಿ, ನಮ್ಮ ಅತ್ತೆಯವರು, ಅವರು ಬೆಂಗಳೂರಲ್ಲಿ ಇರೋದು. ಅಲ್ಲಿಂದ ಇವತ್ತು ಮಾರ್ನಿಂಗ್ ಬಂದಿದ್ದಾರೆ. ಇವತ್ತು ನೈಟು ಫಂಕ್ಷನ್ ಇರೋದು. ಅವರು ಸಂಜೆ ಊಟಕ್ಕೋಸ್ಕರ ಇವಾಗೆಲ್ಲ ಅವ್ರು ಬರೋ ಅಷ್ಟೊತ್ತಿಗೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಕೂತ್ಕೊಂಡಿದ್ವಿ. ಇದು ಸಂಡೇ ಆಗಿರೋದ್ರಿಂದ ಮಕ್ಕಳಿಗೂ ಸ್ಕೂಲಿಗೆಲ್ಲ ರಜಾ ಇದೆಯಲ್ಲ, ಅವರು ಕೂಡ ಎಲ್ಪ್ ಮಾಡ್ತಿದ್ದಾರೆ. ಇವರಿಬ್ಬರು ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾಳಲ್ಲ, ಅವಳೇ ನನ್ನ ನಾದಿನಿ. ಅವಳದೇ ಇವತ್ತು ಎಂಗೇಜ್ಮೆಂಟ್ ಇರೋದು ನೋಡಿ. ಇವಾಗ ನೋಡಿ, ರೈಸ್ ಮಾಡೋಕ್ಕೋಸ್ಕರ ರೈಸ್ ಇಕ್ಕಿದ್ದಾರೆ ಇವ್ರು ನಮ್ಮ ಅತ್ತೆಯವರು ಇಬ್ಬರು ಕೂಡ. ಇಲ್ಲಿ ನೋಡಿ, ಸೊಪ್ಪಿನ ಸಾರು ಮಾಡ್ತಿದ್ದಾರೆ. ಇವ್ರು ನಮ್ಮ ಅಕ್ಕ, ಅಂದರೆ ಅತ್ತೆ ಆಗಬೇಕು ನಾನು. ಇವರು ನಾವು ಅತ್ತೆ ಆಗಬೇಕು, ಅಕ್ಕ ಅಂತ ನಾನು ಕರಿತೀನಿ. ಅಂದರೆ ನಾವು ಯಾವಾಗಲೂ ಜೊತೆಗೆ ಜಾಸ್ತಿ ಇರ್ತಾ ಇದ್ದಿದ್ದು. ಇವಾಗ ಅವರು ಕೂಡ ಕೆಲಸಕ್ಕೋಸ್ಕರ ಬೆಂಗಳೂರಿಗೆ ಹೋಗಿದ್ದಾರೆ. ಹೋಗಿ ಒಂದು ವೀಕ್ ಆಯಿತು. ಇವಾಗ ಮತ್ತೆ ಫಂಕ್ಷನ್ ಇತ್ತಲ್ಲ, ಅದಕ್ಕೋಸ್ಕರ ಬಂದಿದ್ದಾರೆ. ಅಡುಗೆ ಕೂಡ ಮಾಡ್ತಿದ್ದಾರೆ ಅವರು. ಇಲ್ಲಿ ನೋಡಿ, ಇವಾಗ ಪಲ್ಯ ಮಾಡೋಕ್ಕೋಸ್ಕರ ರೆಡಿ ಮಾಡ್ತಿದ್ದಾರೆ. ಚೆನ್ನಾಗಿ ಅಡುಗೆ ಮಾಡ್ತಾರಂತ ಇವರಿಗೆ ಬಿಟ್ಟಿದ್ದಾರೆ ಅಡುಗೆ ಮಾಡೋಕ್ಕೋಸ್ಕರ. ನೋಡಿ, ಇದು ಪಲ್ಯ ರೆಡಿ ಮಾಡಿ. ಇವಾಗ ನೋಡಿ, ಹುಡುಗಿಗೆ ರೆಡಿ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ ಎಲ್ಲ ಕೆಲಸ ಮುಗಿಸ್ಕೊಂಡು. ಇವಾಗ ಅವರಿಂದ ಗಂಡಿನ ಕಡೆಯವ್ರು ಇನ್ನೂ ಬಂದಿಲ್ಲ. ಅಷ್ಟರೊಳಗೆ ಹುಡುಗಿಗೆಲ್ಲ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಿದ್ದೀವಿ. ಹುಡುಗಿಗಳು ನೋಡಿ, ಅಂಜಲಿ ಅಂತ ಅಂದ್ಬಿಟ್ಟು, ಅಂದರೆ ನಮ್ಮ ಪಕ್ಕದ ಮನೆಯವರೇ. ಅವಳು ಕೂಡ ಎಲ್ಪ್ ಮಾಡೋಕ್ಕೆ ಬಂದಿದ್ದಾಳೆ. ಅಂದರೆ ಒಬ್ಬರ ಹತ್ರ ಆಗಲ್ವಲ್ಲ, ಅದಕ್ಕೆ ಇಬ್ಬರು ಸೇರಿ ಹುಡುಗಿಗೆ ರೆಡಿ ಮಾಡ್ತಿದ್ದೀವಿ. ಇನ್ನು ಗಂಡು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದರು, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು. ಹಾಗೆ ಓಲೆ ಹಾಕೋಣ ಅಂತ ಅವಳ್ದು ಗೋಲ್ಡ್ ಹಾಕೋ ಅಂತ ಹೇಳಿದರೆ, ಅವಳು ಬೇಡ, ನಾನು ಸಿಂಪಲ್ಲಾಗಿ ಹಾಕ್ಕೊತೀನಿ ಅಂತ ಹೇಳಿದ್ರು. ಆದರೆ ಬೇಡ, ಇವತ್ತು ಒಂದು ದಿವಸ ಗೋಲ್ಡೇ ಹಾಕು ಅಂತ ಹೇಳಿ ಹಾಕ್ತಿದ್ದೀವಿ. ನೋಡಿ, ಇದು ಅವಳೇ ಮದುವೆಗೋಸ್ಕರ ಎಲ್ಲ ಮಾಡಿಸಿದ್ದಾರೆ ಅವ್ರ ಮನೇಲಿ, ಅದಕ್ಕೆ ಇವಾಗ ಹಾಕ್ತಿದ್ದೀವಿ. ಅವಳು ಬೇಡ ಇದು ಅಂತ ಹೇಳಿದರು, ಆದರೂ ಚೆನ್ನಾಗಿರುತ್ತೆ, ಇವತ್ತೊಂದು ದಿವಸ ತಾನೇ ಹಾಕು ಅಂತ ಹೇಳಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಕಾಣಿಸುತ್ತೆ. ಅಂದರೆ ಅವಳು ಫಸ್ಟೇ ಮಾಡಿಸ್ಕೊಂಡು. ಇವಾಗ ನೋಡಿ, ಹಣೆಗೆ ಬೊಟ್ಟಿಕ್ತಾ ಇದ್ದೀನಿ. ಅವಳು ಒಂದು ಸತಿ ಇಟ್ಟಿದ್ರೆ ಸರಿ ಆಗಿಲ್ಲ ಅಂತ ಹೇಳಿದ್ರು, ತಿರ್ಗಾ ಒರೆಸ್ಬಿಟ್ಟು ಮತ್ತೆ ಇಕ್ಕಿರೋದು ನೋಡಿ. ಹಾಗೆಲ್ಲ ರೆಡಿ ಆಯಿತು. ಈಗ ಫೈನಲಿ ಫೌಂಡೇಶನ್ ಹಾಕ್ತಾಯಿದ್ದೀವಿ. ಅಂದರೆ ಜಾಸ್ತಿ ಓವರ್ ಬೇಡ ಅಂತ ಸಿಂಪಲಾಗೆ ಮಾಡ್ತಾಯಿದ್ದೀವಿ. ಅಂದರೆ ಮದುವೆ ಫೈನಲಿ ಎಲ್ಲ ರೆಡಿ ಆಯಿತು ನೋಡಿ. ಇವಾಗ ಈಗ ಕಾಣಿಸ್ತಾ ಇದ್ದಾಳೆ. ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. ಫೈನಲಿ ಅಂದರೆ ಸೀರೆ ಹಾಕ್ಕೊಂಡ್ರೆ ಅವಳು ತುಂಬ ಹೈಟ್ ಕಾಣಿಸ್ತಾಳೆ, ಅಂದರೆ ಚೆನ್ನಾಗಿದ್ದಾಳೆ, ಚೆನ್ನಾಗೇ ಕಾಣಿಸ್ತಾ ಇದ್ದರೆ. ಅವಳು ಎಂಗೇಜ್ಮೆಂಟಿಗೋಸ್ಕರನೇ ತೊಗೊಂಡಿದ್ಲಂತೆ ಈ ಸೀರೆನ. ತುಂಬ ಚೆನ್ನಾಗಿದೆ ಕೂಡ. ಬ್ಲೌಸು ಎಲ್ಲ ತುಂಬ ಚೆನ್ನಾಗಿ ಹೊಲ್ಸ್ಕೊಂಡಿದ್ದಾಳೆ.
ಇವಾಗ ನೋಡಿ, ಗಂಡಿನ ಕಡೆಯವರೆಲ್ಲ ಬಂದರು. ಅವ್ರು ಬಂದು ಕೂತಿದ್ದಾರೆ. ಅವ್ರಿಗೆ ಟೀ ಕೊಡೋಕ್ಕೋಸ್ಕರ ಟೀ ಎಲ್ಲ ರೆಡಿ ಮಾಡಿಕೊಡ್ತಿದ್ದೀವಿ. ಅಂದರೆ ಅವಳೇ ತೊಗೊಂಡೋಗಿ ಕೊಡಬೇಕಲ್ಲ, ತೊಗೊಂಡೋಗಿ ಕೊಡು ಅಂತ ಅಂದರೆ ನನಗೆ ತುಂಬ ಭಯ ಆಗ್ತಿದೆ ಅಕ್ಕ, ಹೇಗೆ ಹೋಗೋದು, ನನಗೆ ತುಂಬ ಅಂದರೆ ನರ್ವಸ್ ಆಗ್ತಾಯಿದ್ದೀನಿ ಅಂತ ಹೇಳ್ತಿದ್ಲು. ಆದರೂ ಏನು ಪರವಾಗಿಲ್ಲ, ತೊಗೊಂಡೋಗಿ ಕೊಡು, ನಾಚಿಕೆ ಪಟ್ಕೊಂಡ್ರೆ ಹೆಂಗೆ, ಮುಂದೆಲ್ಲ ನೀನೇ ಕೊಡಬೇಕಲ್ವ, ಹೋಗು ಅಂತ ಹೇಳಿದ್ವಿ. ಆದರೆ ಎಲ್ಲ ರೆಡಿ ಮಾಡಿ ಹಾಗೆ ತೊಗೊಂಡು ಹೊರಟ್ಲು. ಧೈರ್ಯ ಮಾಡ್ಕೊಂಡು ತೊಗೊಂಡು ಹೊರಟ್ಲು, ಕೊಡೋಣ ಅಂತ ಅಂದ್ಬಿಟ್ಟು. ಎಲ್ಲ ಒಳಗಡೆ ಕೂತ್ಕೊಂಡಿದ್ದಾರೆ. ಹೋಗ್ತಿದ್ದಾಳೆ ನೋಡಿ. ಇವಾಗೆಲ್ಲ ಯಾರು ಅಂತ ಕೇಳ್ತಿದ್ದಾರೆ ಅವರು. ನೋಡಿ, ಇವಾಗ ಅವರು ಅಜ್ಜಿ ಅನಿಸುತ್ತೆ. ಆ ಕಡೆ ಕೂತಿದ್ದಾರಲ್ಲ ವೈಟ್ ಕಲರ್ ಶರ್ಟ್ ಹಾಕ್ಕೊಂಡು, ಅವರೇ ನೋಡಿ ಹುಡುಗ. ಇವರು ಅವರು ಮಾವ ಅನಿಸುತ್ತೆ. ಅಂದರೆ ಯಾರ್ಯಾರಂತ ನಮಗೆ ಸರಿ ಗೊತ್ತಿಲ್ಲ. ಈಗ ತೊಗೊಳ್ತಿದ್ದಾರಲ್ಲ ಟೀ, ಅವರೇ ಹುಡುಗ. ಅಂದರೆ ತುಂಬ ಭಯ ಪಟ್ಕೊಂಡೇ ಕೊಡ್ತಾ ಇದ್ದಾಳೆ ಅವಳು, ತುಂಬ ನಾಚಿಕೆ ಪಟ್ಕೊಂಡು. ಅಂದರೆ ಎಲ್ಲ ತುಂಬ ಜನ ಇದ್ದಾರಲ್ಲ, ಅವಳಿಗೆ ಏನೋ ಒಂಥರ ಭಯ ಭಯ ಅನ್ನಿಸ್ತಾ ಇದೆ ಅಂತ. ಫಸ್ಟ್ ಹೋಗಲ್ಲ ಹೋಗಲ್ಲ ಅಂತ ಹೇಳಿದ್ರು. ನಾವು ಹೋಗು, ಏನೂ ಆಗಲ್ಲ ಅಂತ ಹೇಳಿ ಕಳಿಸಿದ್ವಿ. ಹಾಗೆ ಇನ್ನೊಂದು ಸ್ವಲ್ಪ ಜನ ನೆಂಟರು ಕೂಡ ಬಂದರು. ನೋಡಿ, ಎಲ್ಲ ಕೂತು ಟೀ ಖಾಲಿ ಆಯಿತು ಅಂದ್ಬಿಟ್ಟು ಮತ್ತೆ ಅಕ್ಕ ಟೀ ಮಾಡ್ತಿದ್ದಾರೆ ನೋಡಿ. ಅವ್ರು ನಾನು ವೀಡಿಯೋ ಮಾಡ್ತಾ ಇರೋದಕ್ಕೋಸ್ಕರ ವೀಡಿಯೋ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಅವರು ಮತ್ತೆ ಟೀ ಮಾಡ್ತಿದ್ದಾರೆ. ಹಾಗೆ ನೆಂಟರೆಲ್ಲ ಬಂದು ಕೂತಿದ್ದಾರೆ ಒಳಗಡೆ, ಅದು ಮಾತುಕತೆ ಎಲ್ಲ ಮಾಡ್ತಿದ್ದಾರೆ. ನಾವು ಊಟಕ್ಕೆ ಬಡಿಸೋಣ ಅಂದ್ಬಿಟ್ಟು ಎಲ್ಲ ಸಣ್ಣ ಚಿಕ್ಕ ಪಾತ್ರೆಗೆಲ್ಲ ಎಲ್ಲ ಹಾಕ್ಕೊಳ್ತಿದ್ದೀವಿ ಊಟಕ್ಕೆ ಬಡಿಸೋಣ ಅಂದ್ಬಿಟ್ಟು. ಅವರೆಲ್ಲ ದೊಡ್ಡವರೆಲ್ಲ ಕೂತ್ಕೊಂಡು ಒಳಗಡೆ ಎಲ್ಲ ಮಾತುಕತೆ ಮಾಡ್ತಿದ್ದಾರೆ. ಅಂದರೆ ಮದುವೆ ಯಾವಾಗ ಇಟ್ಕೊಳ್ಳೋಣ, ಏನು ವರದಕ್ಷಿಣೆ ಏನು, ಅದೆಲ್ಲ ಅವ್ರು ಮಾತಾಡ್ತಿದ್ದಾರೆ. ನಾವು ಊಟ ಬಡಿಸೋಣ ಅಂತ ಎಲ್ಲ ರೆಡಿ ಮಾಡಿ. ಹಾಗೆ ನೋಡಿ ಏನೇನು ಮಾಡಿದ್ದೀವಿ ಅಂತ. ಇದು ನೋಡಿ ಪಾಯಸ ಮಾಡಿದ್ದೀವಿ, ಖಾರ ಬೂಂದಿ, ಇದು ಪುಳಿಯೋಗರೆ ಕೂಡ ಮಾಡಿದ್ವಿ. ಹಾಗೆ ನೋಡಿ ಇಲ್ಲಿ ಪಲ್ಯ, ಇದು ಕಡಲೆಕಾಳು ಬಟಾಣಿ ಪಲ್ಯ ಕೂಡ ಮಾಡಿದ್ವಿ. ಇದು ನೋಡಿ ಸಾಂಬಾರು ಮತ್ತು ತಿಳಿ ಸಾರೆಲ್ಲ ಮಾಡಿದ್ವಿ. ಇದು ಮತ್ತು ರೈಸ್ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಮತ್ತೆ ರೈಸ್ಗೆ ಇಕ್ಕಿದ್ದೀವಿ. ಅಂದರೆ ಮತ್ತೆ ಊಟಕ್ಕೆ ಕೂತವಾಗ ರೈಸ್ ಎಲ್ಲಾರು ಸಾಲ್ಟ್ ಆದರೆ ಬೇಜಾರು ಮಾಡ್ಕೊಂಡ್ಬಿಡ್ತಾರಲ್ಲ, ಅದಕ್ಕೆ ಫಸ್ಟ್ ಮುಂಜಾಗ್ರತೆಯಲ್ಲೇ ರೈಸ್ ಇಕ್ತಾಯಿದ್ದೀವಿ. ಇಲ್ಲಿ ನೋಡಿ ಸ್ವಲ್ಪ ಎಲ್ಲ ಊಟಕ್ಕೆ ಕೂತಿದ್ದಾರೆ, ಅಂದರೆ ಅವ್ರ ಕಡೆ ನೆಂಟರೆಲ್ಲ. ಹಾಗೆ ಊಟ ಕೂಡ ಆಯಿತು. ಅದಕ್ಕೆ ಅರಿಶಿನ ಕುಂಕುಮ ಲಾಸ್ಟಿಗೆ ಕೊಡೋಣ ಅಂತ ಅರಿಶಿನ ಕುಂಕುಮ ಕೂಡ ಕೊಡ್ತಾಯಿದ್ದೀವಿ ನಮ್ಮಕ್ಕ ನಾವೆಲ್ಲ ಸೇರಿಕೊಂಡು. ಹಾಗೆ ನೋಡಿ ಅವರು ಒಂದು 40 ಜನ ಬಂದಿದ್ದರು. ಎಲ್ಲರಿಗೂ ಕೂಡ ಅರಿಶಿನ ಕುಂಕುಮ ಮಡ್ಲಕ್ಕಿ ಎಲ್ಲ ಕೊಡ್ತಾಯಿದ್ದೀವಿ. ಅಂದರೆ ಏನೋ ಒಂಥರ ಖುಷಿ ಅಲ್ಲ, ಹಿಂಗೆ ಫಂಕ್ಷನ್ಗಳೆಲ್ಲ ಇದ್ದವಾಗ ನಾವೇ ನಮ್ಮನೆ ಅಂತ ಅಂದ್ಕೊಂಡು ಹೋಗಿ ನಾವೇ ಕೆಲಸ ಮಾಡ್ಕೊಂಡು ನಾವೇ ಊಟ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಈ ಥರ ಕೆಲಸ ಮಾಡ್ಕೊಂಡು ಇದ್ದವಾಗ ನಮಗೇನೋ ಒಂಥರ ತೃಪ್ತಿ, ಏನೋ ಒಂಥರ ಖುಷಿ ಇರುತ್ತೆ. ಹಳ್ಳಿ ಕಡೆ ಸಂಪ್ರದಾಯ ಇದೇ ಥರ ಇರುತ್ತೆ. ಆದರೆ ಸಿಟಿ ಕಡೆ ಎಲ್ಲ ಹಿಂಗಿರಲ್ಲ. ನೋಡಿ ಎಲ್ಲರೂ ಹಿಂಗೆ ಎಂಜಾಯ್ ಮಾಡ್ಕೊಂಡು ಹಿಂಗೆ ಖುಷಿಯಾಗಿ ಎಲ್ಲ ಓಡಾಡ್ಕೊಂಡು ಹಿಂಗೆ ಕೂಡ ಇದ್ದೀವಿ. ಈಗ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಿದ್ದಾಯಿತು. ಇವಾಗ ಸ್ವಲ್ಪ ಹೊತ್ತಿಗೆ ಅವರು ಕೂಡ ಹೊರಡ್ತಾರೆ. ಆಲ್ರೆಡಿ ಟೈಮ್ 11 ಗಂಟೆ ಆಗಿದೆ. ಎಲ್ಲ ಫಂಕ್ಷನ್ ಇವತ್ತು ಲಾಸ್ಟ್ ಎಂಡ್ ಆಗ್ತಾಯಿದೆ ಇವಾಗ. ನಾನು ಇವಾಗಲೇ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ.